ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜಲಶಲಾಶಯ ಚಕ್ಷುರುಕ್ಷಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀ ಶ್ರೀನಿವಾಸ ಗುರೂಜಿ ನಮಸ್ಕಾರಾದಿಗಳನ್ನು ಮಾಡ್ತಾ, ನೋಡಿ, ನಾನು ಇವತ್ತು ವಿಶೇಷವಾದಂತಹ ಈ ಮಾರ್ಚ್ ತಿಂಗಳ ಈ ತಿಂಗಳ ಭವಿಷ್ಯದಲ್ಲಿ ನಾನು ಈ ದಿನ ಧನುಸ್ಸು ರಾಶಿ ವಿಚಾರಗಳನ್ನ ಹೇಳಕ್ಕೆ ಬಂದೆ. ಧನುಸ್ಸು ರಾಶಿ ಅಧಿಪತಿ ಯಾರು ಅಂತ ಅಂದರೆ ಗುರುಗ್ರಹ. ಈ ಗುರುಗ್ರಹ ಆಗೋದ್ರಿಂದ ನಾನು ರಾಯರ ಪ್ರಾರ್ಥನೆಗಳನ್ನು ಮಾಡಿಕೊಂಡೆ. ನೀವೇನು ಮಾಡಬೇಕು ಅಂತ ಅಂದರೆ, ಈ ಧನುಸ್ಸು ರಾಶಿಯವರು ಪ್ರತಿದಿನ ಶ್ರೀ ರಾಘವೇಂದ್ರ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳಿ, ಅಥವಾ ದಕ್ಷಿಣಾಮೂರ್ತಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಕೆಲವರು ನಿಮಗೆ ಅತ್ಯಂತ ಪ್ರಿಯವಾಗಿರುವಂಥ ದೇವರು ಅದನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಸಾಯಿಬಾಬಾ ಅಥವಾ ವಿನಾಯಕ, ಮತ್ತೆ ಮತ್ತೆ ನಮಗೆ ಗುರುವಿನ ಸ್ಥಾನದಲ್ಲಿ ಯಾರೇ ಸಿಕ್ಕಿದ್ರೂ ಸಹ ಅಂತ ಸ್ಮರಣೀಯರನ್ನು ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಧನುಸ್ಸು ರಾಶಿಯವರಿಗೆ ತುಂಬ ಶ್ರೇಯಸ್ಕರವಾಗುತ್ತೆ. ಧನುಸ್ಸು ರಾಶಿಯವರಿಗೆ ಈ ಮಾರ್ಚ್ ತಿಂಗಳು ಅತ್ಯಂತವಾದಂತೆ ಪ್ರಿಯಕರವಾದಂಥದ್ದು ಮತ್ತು ಲಾಭದಾಯಕವಾದಂಥ ಮಾಸವಾಗುತ್ತೆ. ನಿಮಗೆ ಅಧಿಪತಿಯಾದಂತಹ ಗುರುಗ್ರಹ ತುಂಬ ಉಚ್ಚ ಸ್ಥಾನದಲ್ಲಿರ್ತಾನೆ. ವೈವಾಹಿಕ ಜೀವನದಲ್ಲಿ ಅತ್ಯಂತ ಸಂಭ್ರಮದಲ್ಲಿ ಅತ್ಯಂತ ತುಂಬ ಚೆನ್ನಾಗಿರುತ್ತೆ ವೈವಾಹಿಕ ಜೀವನ. ಶುಭ ಕಾರ್ಯಗಳು ಹೇರಳವಾಗಿ ಆಗುತ್ತೆ. ಧಾರ್ಮಿಕ ವಿಚಾರಗಳಲ್ಲಿ ಅತ್ಯಂತ ಆಸಕ್ತರಾಗಿರ್ತೀನಿ ನೀವು. ಧನುಸ್ಸು ರಾಶಿಯವರಿಗೆ ದೇವಸ್ಥಾನ, ಪೂಜೆ ಪುನಸ್ಕಾರಗಳು ಮತ್ತು ಎಲ್ಲಾದರೂ ಹೊರಗಡೆ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ಕೊಡುವಂಥದ್ದು ಇದೆಲ್ಲವೂ ಸಹ ಅತ್ಯಂತ ಪ್ರೀತಿಪಟ್ಟು ಹೋಗಿ ಮಾಡ್ತಿರ್ತೀರಿ. ಇದೆಲ್ಲವೂ ಸಹ ನಿಮಗೆ ತುಂಬ ತುಂಬ ಇಷ್ಟವಾಗಿ ಮಾಡುವಂತಹ ಕೈಂಕರ್ಯಗಳಾಗಿರುತ್ತೆ. ಧನುಸ್ಸು ರಾಶಿಯವರಿಗೆ ಶುಭ ಕಾರ್ಯಗಳಲ್ಲಿ ತುಂಬ ಅನುಕೂಲವಿದೆ. ಹಣಕಾಸಿನ ವ್ಯವಹಾರದಲ್ಲಿ ತುಂಬ ಪ್ರಗತಿಯನ್ನು ಕಾಣುವಂಥದ್ದು. ಈ ಧನುಸ್ಸು ರಾಶಿಯವರು ಯಾರೇ ಸರ್ಕಾರಿ ಕೆಲಸಗಳಲ್ಲಿದ್ದರೆ ಅವ್ರಿಗೆ ಉನ್ನತವಾದಂಥ ಬಡ್ತಿಗಳು ಸಿಗುತ್ತೆ. ಯಾವುದೇ ಈ ಧನುಸ್ಸು ರಾಶಿಯಲ್ಲಿ ಯಾರೇ ರಾಜಕೀಯ ವ್ಯಕ್ತಿಗಳಿದ್ದರೆ ಅವ್ರಿಗೆ ತುಂಬ ಅನುಕೂಲತೆಗಳನ್ನು ನೋಡುತ್ತೆ. ಧನುಸ್ಸು ರಾಶಿಯಲ್ಲಿ ಯಾರೇ ಕಲಾವಿದರಿದ್ದರೆ ಅವರಿಗೆ ಅತ್ಯಂತ ಲಾಭದಾಯಕವಾಗಿರುವಂತಹ ಮಾಸವಂತೂ ಖಂಡಿತವಾಗಿ ಆಗಿರುತ್ತೆ.
ಓದುವಂತಹ ಮಕ್ಕಳಿಗೆ ತುಂಬ ಗ್ರಹಿಕಾ ಶಕ್ತಿ ತುಂಬ ಚೆನ್ನಾಗಾಗುತ್ತೆ. ಬಿಸ್ನೆಸ್ಸಲ್ಲಿರುವಂಥವರಿಗೆ ಅತ್ಯಂತ ಲಾಭದಾಯಕವಾಗತ್ತೆ. ಈ ಧನುಸ್ಸು ರಾಶಿಯವರು ಇವರು ಏನು ಬಿಸ್ನೆಸ್ ಮಾಡಬೇಕು ಅಂತ ಅಂದರೆ ನೋಡಿ, ಇವರಿಗೆ ಯಾವಾಗಲೂ ಸಹ ಈ ಬುಕ್ಕು, ಪೆನ್ನು, ಜೆರಾಕ್ಸು ಈ ಥರದ್ದು ಬುಕ್ಕಿಗೆ ಸಂಬಂಧಪಟ್ಟಂಥದ್ದು, ಓದುವಿಕೆ ಸಂಬಂಧಪಟ್ಟಂಥದ್ದು ಇದೆಲ್ಲವೂ ಸಹ ಮಾಡ್ಬೋದು. ಟ್ಯೂಷನ್ ಮಾಡ್ಬೋದು, ಜೊತೆಯಲ್ಲಿ ಟ್ಯುಟೋರಿಯಲ್ಸ್ ಮಾಡಿಸ್ಬೋದು, ಜೊತೆಯಲ್ಲಿ ಇವರು ಜಾಸ್ತಿ ಬಟ್ಟೆ ಬಿಸ್ನೆಸ್ಸು ಜೊತೆಯಲ್ಲಿ ಮಾಡ್ಬೋದು. ಅದನ್ನು ಬಿಟ್ಟರೆ ನೀವು ಬೇರೆ ಬೇರೆ ಯಾವುದನ್ನು ಸಹ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಸಾಫ್ಟ್ವೇರ್ ಕಂಪ್ನಿ ತುಂಬ ಚೆನ್ನಾಗಾಗತ್ತೆ ಇವರಿಗೆ. ಧನುಸ್ಸು ರಾಶಿಯವರಿಗೆ ಸಾಫ್ಟ್ವೇರ್ ತುಂಬ ಬೇಗ ಅವ್ರಿಗೆ ಟೆಕ್ನಿಕಲ್ ಫೀಲ್ಡ್ ಯಾವುದೇ ತೆಗೆದುಕೊಂಡ್ರೂ ಸಹ ತುಂಬ ಲಕ್ಕಿ, ತುಂಬ ಲಾಭದಾಯಕವಾಗುವಂಥದ್ದು ಧನುಸ್ಸು ರಾಶಿಯವರಿಗೆ. ಇದನ್ನು ಬಿಟ್ಟು ನೀವು ಹೇಳ್ಬೋದು, ಧನುಸ್ಸು ರಾಶಿ ನಾನು ಬಾರಂಗಡಿ ಇಟ್ಟಿದ್ದೆ, ನಾನೆಲ್ಲ ಒಂದು ಪೆಟ್ರೋಲ್ ಬಂಕ್ ಇಟ್ಟಿದ್ದೀನಿ, ನಾನು ಇನ್ನೊಂದೇನೋ ವ್ಯವಹಾರ ಮಾಡ್ತೀನಿ, ಖಂಡಿತವಾಗಿ ನಿಮಗೆ ಅದ್ರಲ್ಲಿ ಸಕ್ಸಸ್ ಆಗ್ತಾ ಇರೋದಿಲ್ಲ. ಬರೀ ಕಿರಿಕಿರಿ ಆಗ್ತಿರ್ತದೆ, ಒಂದು ಅತೃಪ್ತವಾದಂತಹ ಕೈಂಕರ್ಯಗಳಾಗ್ತಾ ಇರ್ತದೆ, ನಿಮಗೆ ಸಮಾಧಾನಕರವಾಗಿ ಇರಲಿಕ್ಕೆ ಸಾಧ್ಯವಾಗೋದಿಲ್ಲ. ಈ ರೀತಿಯಾದ ವಾತಾವರಣಗಳು ಸೃಷ್ಟಿ ಮಾಡಿಬಿಡುತ್ತೆ. ಆದ್ದರಿಂದ ಈ ಮಾರ್ಚ್ ತಿಂಗಳು ಈ ಧನುಸ್ಸು ರಾಶಿಯವರಿಗೆ ತುಂಬ ಲಾಭದಾಯಕ. ಯಾವ ಗ್ರಹಗತಿಗಳ ಕೆಟ್ಟ ದೃಷ್ಟಿಗಳು ನಿಮಗಿಲ್ಲ. ನಿಮಗೆ ಶುಕ್ರ ಪ್ರಶಸ್ತವಾಗಿದ್ದಾನೆ, ಗುರುವಿನ ಪ್ರಶಸ್ತವಾಗಿದೆ, ಕುಜಗ್ರಹ ಪ್ರಶಸ್ತವಾಗಿದ್ದಾನೆ, ಲೇವಾದೇವಿ ವ್ಯವಹಾರಗಳು ತುಂಬ ಪ್ರಶಸ್ತವಾಗಿರುತ್ತೆ, ತುಂಬ ಎಲ್ಲವೂ ಸಹ ಸುಭೀಕ್ಷವಾಗಿರೋದ್ರಿಂದ ಧನುಸ್ಸು ರಾಶಿಯವರು ಈ ಮಾಸ ಅಂದರೆ ಮಾರ್ಚ್ ತಿಂಗಳು ತುಂಬ ಇದನ್ನು ಒಳ್ಳೆಯ ರೀತಿಯಲ್ಲಿ ಬಳಸ್ಕೊಂಡ್ರೆ ನಿಮಗೆ ಇದರಿಂದ ತುಂಬ ಬೆಳವಣಿಗೆಯನ್ನು ನೀವು ನೋಡ್ಬೋದು. ಬಿಸ್ನೆಸ್ಸಿಂದ ಹಿಡಿದು, ಓದುವಂಥ ಮಕ್ಕಳಿಂದ ಹಿಡಿದು, ವಿದ್ಯೆಗೆ ಸಂಬಂಧಪಟ್ಟಂಥದ್ದು, ವಿವಾಹಕ್ಕೆ ಸಂಬಂಧಪಟ್ಟಂಥದ್ದು ಪ್ರತಿಯೊಂದು ಸಹ ನೀವು ಕೈ ಇಟ್ಟಂತಹ ಕೆಲಸಗಳು ಸಕ್ಸಸ್ ಆಗುವುದರಲ್ಲಿ ಈ ಮಾಸ ಖಂಡಿತವಾಗಿ ಆಗೇ ಆಗತ್ತೆ ಅಂತ ಹೇಳ್ತಾ, ನೀವು ಯಾವಾಗಲೂ ಸಹ ಬೆಳಗ್ಗೆ ಎದ್ದ ತಕ್ಷಣವೇ ರಾಯರ ಪ್ರಾರ್ಥನೆ, ಗುರುರಾಯರ ಪ್ರಾರ್ಥನೆ, ಗುರುವಿನ ಪ್ರಾರ್ಥನೆ ನಮ್ಗೆ ಗೊತ್ತಾಗ್ತಿಲ್ಲ ಅಂತಂದರೆ ಅಟ್ಲೀಸ್ಟು ನಿಮಗೆ ವಿದ್ಯೆ ಕಲಿಸಿದ್ರಲ್ಲ ಅಂಥ ಗುರುಗಳು ಅಥವಾ ನಿಮ್ಮ ಕುಲ ಗುರುಗಳು, ನಿಮ್ಮ ಧರ್ಮ ಗುರುಗಳು, ಅವ್ರನ್ನಾದರೂ ಪ್ರಾರ್ಥನೆ ಮಾಡ್ಕೊಳ್ಳಿ. ಇದನ್ನು ಮಾಡ್ಕೊಳ್ಳಿ. ನೀವು ಯಾವಾದರೂ ಒಂದು ಬಾರಿ ಆದರೂ, ನಾನು ಹೇಳುವಂಥದ್ದು ತಿಂಗಳಿಗೆ ಒಂದು ಬಾರಿ ಆದರೂ ನಿಮಗೆ ಎಲ್ಲಿ ರಾಯರ ದೇವಸ್ಥಾನ ಸಿಗುತ್ತೆ, ಸಾಯಿಬಾಬಾ ದೇವಸ್ಥಾನ ಸಿಗುತ್ತೆ, ದಕ್ಷಿಣಾಮೂರ್ತಿ ದೇವಸ್ಥಾನಗಳು ಸಿಗುತ್ತೆ, ಗುರುವಿಗೆ ಸಂಬಂಧಪಟ್ಟಂಥ ದೇವಸ್ಥಾನಗಳು ಎಲ್ಲಿ ಸಿಗುತ್ತೆ. ಉದಾಹರಣೆ ನಾನು ಹೇಳುವಂಥದ್ದು, ನೀವು ಚುಂಚನಗಿರಿ ಮಠಕ್ಕೆ ಹೋಗ್ತೀರಿ, ಅಲ್ಲಿ ನಿರ್ಮಲಾನಂದ ಸ್ವಾಮೀಜಿಗಳು ಸಿಗ್ತಾರೆ. ಉಡುಪಿಗೆ ಹೋಗ್ತೀರಿ, ಪೇರಾವಾಜ ಸ್ವಾಮೀಜಿಗಳು ಸಿಗ್ತಾರೆ. ಸಿದ್ಧಗಂಗೆ ಮಠಕ್ಕೆ ಹೋಗ್ತೀರಿ, ಅಲ್ಲೊಬ್ಬರು ಸ್ವಾಮಿಗಳು ಸಿಗ್ತಾರೆ. ಈ ರೀತಿ ಯಾವುದೇ ಧರ್ಮ ಸಂಬಂಧಪಟ್ಟಂತಹ ನಮಗೆ ಗುರುವಿನ ಸ್ಥಾನದಲ್ಲಿ ಇರುವಂಥ ಯಾರೇ ಕಂಡರೂ ಸಹ ಅವ್ರಿಗೊಂದು ನಮಸ್ಕಾರ, ಅವ್ರಿಗೊಂದು ಏನಾದರೂ ಒಂದು ಕಾಣಿಕೆ, ಆ ಮಠಕ್ಕೇನಾದರೂ ಒಂದು ಕೊಡುಗೆ, ಒಂದು ಏನಾದರೂ ಒಂದು ಕಾಣಿಕೆ ಅದನ್ನು ಕೊಡಿ. ಅಲ್ಲ ಸ್ಮರಣೆಯನ್ನಾದರೂ ಮಾಡ್ಕೊಳ್ಳಿ. ಅಲ್ಲಿ ಆ ಮಠಕ್ಕೆ ನೀವು ಭೇಟಿ ಕೊಡಿ. ಅಟ್ಲೀಸ್ಟ್ ಆ ಭೇಟಿ ಕೊಟ್ಟಾಗ ಮಠಕ್ಕೆ ಅಲ್ಲಿರುವಂತಹ ಆ ಸನ್ನಿಧಿ, ಭಗವಂತನ ಸನ್ನಿಧಿ ಇದೆಯಲ್ಲ, ಆ ಗುರುವಿನ ಸ್ಥಾನದಲ್ಲಿರುವಂತಹ ಸನ್ನಿಧಿ ನಿಮಗೆ ತುಂಬ ಅದು ಪ್ರಶಸ್ಕರವಾಗಿರುತ್ತೆ. ಮತ್ತು ನಿಮಗೆ ಅನಿಸಿಕೆಗಳೆಲ್ಲವೂ ಸಹ ಇಷ್ಟಾರ್ಥವಾಗುವಂಥ ಸಿದ್ಧಿಯನ್ನು ಭಗವಂತ ನಿಮಗೆ ಕೊಡ್ತಾನೆ. ಯಾಕೆ ಅಂದರೆ ನಿಮ್ಮ ರಾಶಿ ಅಧಿಪತಿ ಯಾರು ಅಂತ ಅಂದರೆ ಗುರುಗ್ರಹ.
ಗುರುವಿನ ಸ್ಥಾನದಲ್ಲಿ ಯಾವುದೇ ಒಂದು ಮಠ ಮಂದಿರಗಳು ಸಿಕ್ಕಿದ್ರು ಅಲ್ಲಿಗೊಂದು ಭೇಟಿ ಕೊಡಿ ಅಂತ ಹೇಳ್ತಾ ಈ ರಾಶಿಯ ಧನುಸ್ ರಾಶಿಯ ಈ ವಾರದ ತಿಂಗಳ ಭವಿಷ್ಯಕ್ಕೆ ಮಂಗಳವನ್ನಾಡ್ತೇವೆ. ಮುಂದಿನ ಮಾಸದಲ್ಲಿ ಈ ರಾಶಿಗೆ ಏನೇನು ಫಲಗಳು ಸಿಗುತ್ತೆ ಅಂತ ಹೇಳೋದಕ್ಕೆ ಮತ್ತೆ ನಾನು ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.